ಸ್ವಾಗತ. ಈಗಾಗಲೇ ನಾರಾಯಣ ಸ್ವಾಮಿ ಅವರು ಏನು ವಿಚಾರಕ್ಕೆ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅನ್ನೋ ವಿಚಾರ ತಮ್ಮ ಗಮನಕ್ಕೆ ತಂದಿದ್ದಾರೆ. ನಾನು ಸಹ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಮ್ಮ ಕೃಷ್ಣರಾಯರು ಏನು ಅವರ ಅವಧಿಯಲ್ಲಿ ಅವರು ಏನು ಒಳ್ಳೆ ಕೆಲಸಗಳು ಮಾಡಿದ್ರು, ಅವ್ರಿಗೆ ನೂರು ವರ್ಷ ತುಂಬಿದೆ ಈಗ, ಅವರಿವತ್ತು ನಮ್ಮ ಮುಂದೆ ಇಲ್ಲ. ಅವರ ವಿಚಾರವಾಗಿ ಈಗಿನ ಪೀಳಿಗೆಗೆ ಅವರ ಒಂದು ನಡವಳಿಕೆ, ಅವ್ರು ಯಾವ ರೀತಿ ರಾಜಕೀಯದಲ್ಲಿ ಇದ್ದರು ಅನ್ನೋದನ್ನು ತಿಳಿಸ್ಬೇಕಾಗಿದೆ. ಈಗಿನ ಪೀಳಿಗೆಗೆ ತಿಳಿಸ್ಬೇಕಾದ್ರೆ ನಾವು ಒಂದು ಕಾರ್ಯಕ್ರಮ ಮಾಡಲೇಬೇಕು. ಆ ಕಾರ್ಯಕ್ರಮವನ್ನು ಈಗ ಐದನೇ ತಾರೀಕು ಎಲ್ಲ ಸ್ನೇಹಿತರು ಸೇರಿ ಆಯೋಜಿಸ ಆಯೋಜನೆ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ತಮ್ಮ ಮೂಲಕ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅನ್ನೋ ಇಚ್ಛೆ ಉಳ್ಳ ದೇಶದಿಂದ ತಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು. ಹೇಳಬೇಕು ಅಂದರೆ ರಾಜಕಾರಣಿಗಳು ಎಲ್ಲ ದೇಶದೆಲ್ಲ ಹೇಳ್ತಾರೆ, ನಾವು ರಾಮರಾಜ್ಯ ಆಗಬೇಕು, ರಾಮರಾಜ್ಯ ತರಬೇಕು ಅಂತ ಗಾಂಧೀಜಿಯವರ ಹೇಳಿರೋದನ್ನು ರಾಜಕೀಯ ವ್ಯಕ್ತಿಗಳು ಅಧಿಕಾರಿಗಳಿಗೆ ಬಂದರು ಬರೋಕ್ಕೆ ಮುಂಚೆ ಎಲ್ಲರೂ ಅದನ್ನೇ ಹೇಳ್ತಾರೆ. ಆದರೆ ಬಂದ ಮೇಲೆ ಅದನ್ನು ಯಾರೂ ಮುಕ್ಕಾಲು ಭಾಗ ನಡ್ಕೊಂಡಿರೋದು ಕಡಿಮೆ. ಆದರೆ ಕೃಷ್ಣರಾಯರು ನಡೆದು ಬಂದಂಥ ರೀತಿ ನಾವು ಅವರನ್ನು ಹತ್ತಿರದಿಂದ ನೋಡಿರ್ತಕ್ಕಂಥವ್ರು. ಒಂದು ಸಾರಿ ಹೊಸದಾಗಿ ಹೆಗ್ಡೆಯವ್ರ ಸರ್ಕಾರ ಇದ್ದಾಗ ಜಡ್ ಪಿ ಎಲೆಕ್ಷನ್ ಬಂದಾಗ ನಮ್ಗೆ ಯಾರೋ ಒಬ್ಬರು ಆತ್ಮೀಯರಿಗೆ ಸೀಟ್ ಕೊಡಿಸ್ಬೇಕಾಯಿತು. ಅದು ನೆಲಮಂಗಲ ಕ್ಷೇತ್ರಕ್ಕೆ ಬರ್ತಾಯಿತ್ತು, ಅಲ್ಲಿನ ಎಂ ಪಿ ಇವರು. ಆವಾಗ ಇವ್ರನ್ನ ರಿಕ್ವೆಸ್ಟ್ ಮಾಡಿಸ್ಕೊಂಡು ನಾವು ಅವ್ರಿಗೆ ಆ ಸೀಟನ್ನು ಕೊಡಿಸ್ಕೊಡೋಂಥ ಕೆಲಸ ಮಾಡಿದ್ವಿ. ಅದು ಏನಕ್ಕೆ ಹೇಳಿದೆ ಅಂದರೆ ಅದು ಒಂದು ಉದಾಹರಣೆ ಇರ್ಬೋದು ಅಷ್ಟೇ. ಬಟ್ ನಿಜವಾಗಲೂ ಸರಳತೆ, ಸಜ್ಜನಿಕೆ, ಅವರಲ್ಲಿ ಇದ್ದಿದ್ದಂಥ ಒಂದು ಗುಣ ನೋಡಿ ಎಲ್ಲ ರಾಜಕಾರಣಿಗಳು ಅವರ ರೀತಿ ನೀತಿಯನ್ನು ಅನುಕರಣೆ ಮಾಡಿದ್ರೆ ಸಾಕು, ನಿಜವಾಗ್ಲೂ ಅದೇ ರಾಮರಾಜ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಹೆಚ್ಚಿನ ವಿಚಾರಗಳು ಆ ಸಭೆ ಇದೆ. ಅವತ್ತು ಹಿರಿಯರು ಮುಖ್ಯವಾಗಿ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡಿರ್ತಕ್ಕಂಥವರು ಬಂದು ಮಾತನಾಡ್ತಾರೆ. ಇದಕ್ಕೆ ತಮ್ಮ ಮೂಲಕ ಮತ್ತೊಮ್ಮೆ ನಾನು ಎಲ್ಲ ಸಾರ್ವಜನಿಕರು, ಕೃಷ್ಣರಾಯರ ಅಭಿಮಾನಿಗಳು, ಹೊಸ ಪೀಳಿಗೆ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲರಿಗೂ ನಾನು.
ಒಂದು ಅವರ ಜನ್ಮದಿನೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಅವರ ಅಭಿಮಾನಿಗಳಿಗೆ ಈ ಒಂದು ಸಂದೇಶ ಮುಟ್ಟಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ತಮ್ಮ ಮುಂದೆ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಅವರ ಅನುಯಾಯಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು ನಡ್ಕೊಂಡು ಬಂದಿರತಕ್ಕಂಥ ದಾರಿ ಎಂಥದ್ದು ಅನ್ನೋದು ಹಿರಿಯ ರಾಜಕಾರಣಿಗಳ ಒಂದು ಸಂದೇಶಕ್ಕೆ ಒಂದು ಅವಕಾಶ ಮಾಡಬೇಕು. ಮತ್ತು ಅವರು ರಾಜಕೀಯಕ್ಕೆ ಬಹಳ ಹತ್ತಿರ. ಯಾಕೆ ಹತ್ತಿರ ಅಂತ ಹೇಳ್ತೀವಿ ಅಂದರೆ, ಇವತ್ತು ಅವರ ಜೊತೆಯಲ್ಲಿ ಯಾರೇ ಆಗಿರಲಿ, ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಮೂರು ಸಲ ಎಂ ಪಿ ಆಗಿದ್ದವರು ಅನ್ನೋ ಒಂದು ಭಾವನೆ ಏನೇ ಅವೆಲ್ಲ ಮನಸ್ಸು ಮನಸಾರ ಬಿಟ್ಬಿಟ್ಟು ಅವರು ಪ್ರತಿಯೊಬ್ಬರನ್ನ ಜೊತೆಗೆ ಹಾಕ್ಕೊಂಡು ಇವತ್ತು ರಾಜಕೀಯದಲ್ಲಿ ಬೆಳೆಸಬೇಕು, ರಾಜಕೀಯದಲ್ಲಿ ಒಳ್ಳೆಯ ಒಂದು ಮಾರ್ಗದರ್ಶನಿಗೆ ಒಂದು ಅವಕಾಶವಾದಿಗಳು ಆಗಿದ್ದರು ಅನ್ನೋದರಲ್ಲಿ ಬೇರೆ ಮಾತೇ ಇಲ್ಲ. ಅದರಿಂದ ಇವತ್ತು ಅವರ ಒಂದು ಸಂದೇಶದಿಂದ ಅವ್ರಿಗೆ ಇರತಕ್ಕಂಥ ರಾಜಕೀಯ ಒಂದು ಶಕ್ತಿ ಏನಿದೆ ಅಂದರೆ, ನಮ್ಮಂಥವರು ನೂರಾರು ಜನ ರಾಜಕೀಯಕ್ಕೆ ಅವರು ಅವಕಾಶ ಮಾಡಿಕೊಟ್ಟು ಅವರ ಅನುಯಾಯಿಗಳ ಮುಖೇನ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರು ಒಳ್ಳೆಯ ರಾಜಕಾರಣಿಗಳಾಗ್ಬೋದು, ರಾಜಕಾರಣಿಗಳಾಗಬೇಕು, ಒಳ್ಳೆಯ ಸುಸಂಸ್ಕೃತಿಯಾಗಿ ನಡ್ಕೊಳ್ಬೇಕು ಅನ್ನೋದರಲ್ಲಿ ನಮ್ಮ ಆಂಜನಪ್ಪನ ಹೇಳ್ದಂಗೆ ಇವತ್ತು ಇವತ್ತಿನ ಸಮಸ್ಯೆಗಳು ನೋಡ್ತಾ ಇದ್ದರೆ ಅಧೋಗತಿಗೆ ಗೊತ್ತಿದೆ. ಆದರೆ ಅವರ ಕಾಲದಲ್ಲಿ ಸ್ವಚ್ಛವಾದಂಥ ರಾಜಕಾರಣಿ ಯಾವಾಗಾದ್ರು ಇದೆ ಅಂದರೆ ಕೃಷ್ಣರಾಯರ ಕಾಲದಲ್ಲಿ ಇತ್ತು ಅಂತ ನಾವೆಲ್ಲ ಹೇಳೋದಕ್ಕೆ ಒಂದು ಹೆಮ್ಮೆ ಆಗುತ್ತೆ. ನಾನು ರಾಜಕೀಯಕ್ಕೆ ಪದಾರ್ಪಣೆ ಮಾಡಬೇಕಾಗಿದ್ದರೆ ಅವರೇ ನನಗೆ ಎಂಬತ್ತ ಏಳರಲ್ಲಿ ಬಿ ಫಾರಂ ಕೊಟ್ಟು ಜಿಲ್ಲಾ ಪಂಚಾಯಿತಿಗೆ ನಿಲ್ಲಿಸಿದರು. ನಿಲ್ಲಿಸಿ, ನಿನ್ನ ಹತ್ರ ಇನ್ನೂ ಎಷ್ಟು ಕಾಸಿದೆಯಪ್ಪ ನನಗೆ ಗೊತ್ತು, ನಾನು ಯಾವ ರೀತಿಯಲ್ಲಿ ಕಷ್ಟ ಪಡ್ತೀನೋ ಅದೇ ರೀತಿಯಲ್ಲಿ ನಿಮ್ಮ ಮಾರ್ಗದರ್ಶನ ಕೂಡ ಇದೆ ಅಂತ ನನಗನ್ನಿಸುತ್ತೆ. ಅದರಿಂದ ನೀವು ಗೆಲ್ಲಬೇಕು ಅನ್ನೋದಕ್ಕೆ ನಾನು ಒಬ್ಬನ್ನೇ ಸಪ್ರೇಟಾಗಿ ಕರ್ಕೊಂಡೋಗಿ ಒಂದು ಆ ಕಾಲದಲ್ಲಿ ಐದು ಸಾವಿರ ರೂಪಾಯಿ ಕೊಟ್ಟ. ನೀನು ಗೆದ್ದು ಬರಬೇಕು, ನೀನು ನಿಮ್ಮಂಥವರಿದ್ದರೆ ಅನುಕೂಲ ಆಗುತ್ತೆ, ರಾಜಕಾರಣಿಗಳು ನಾನು ನಂಬೋದು ಬಹಳ ಅಪರೂಪ, ಆದರೆ ನಿಮ್ಮಂಥವರು ಉತ್ತಮವಾದಂಥ ರಾಜಕಾರಣಿಗಳಾಗಬೇಕು ಅಂತ ಅವರೊಂದು ಮಾರ್ಗದರ್ಶನ ಕೊಟ್ಟಿರುವ ರೀತಿಯಲ್ಲಿ ನಾವೆಲ್ಲ ನಡ್ಕೊಂಡಿದ್ದೀವಿ ಅಂತ ನಾನು ಅನಿಸುತ್ತಾ, ಇವತ್ತು ನಿಮ್ಮ ಪೇಪರ್ ಮುಖೇನ ಹೆಚ್ಚಿನ ಅವರ ಅನುಯಾಯಿಗಳು ಎಲ್ಲರೂ ಸೇರಿ ಇವತ್ತು ಅವನ ನಮ್ಮ ಕ್ಷೇತ್ರದಿಂದ ಒಳ್ಳೆಯ ಒಂದು ಸಂದರ್ಶನ ಹೋಗಬೇಕು. ಅವರು ಮಾಡಿರ್ತಕ್ಕಂಥ ಕೆಲಸಗಳು ಏನು ಅಂತ, ಅವರು ಮಾರ್ಗದರ್ಶನ ಏನು ಅಂತ ಆ ಸಂದೇಶ ಮುಖಾಂತರ ತಾವೆಲ್ಲರಿಗೂ ತಿಳುವಳಿಕೆ ಆಗಬೇಕಂತೇಳಿ ನನ್ನ.
ಅವರು ಮೂರು ಸಾರಿ ಸಂಸದರಾಗಿದ್ರು ಸಹ ಸ್ವಂತ ಒಂದು ಕಾರಿಲ್ಲ, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇಲ್ಲ, ಯಾವುದೇ ಆಸ್ತಿಗಳನ್ನು ಸಹ ಅವರು ಮಾಡಿಲ್ಲ. ಅವರು ಸ್ವಚ್ಛವಾಗಿ ರಾಜಕಾರಣ ಮಾಡಿದಂಥವರು. ಅವರು ನಾಲ್ಕನೇ ಬಾರಿ ಮತ್ತೆ ಲೋಕಸಭೆಗೆ ನಿಲ್ಲಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಆಗಿರುತ್ತೆ. ಅದರಿಂದ ರಾತ್ರಿ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿ ನಮ್ಮ ಶಿಡ್ಲಘಟ್ಟದ ವಿ ಮುನಿಯಪ್ಪನವ್ರಿಗೆ ಫೋನ್ ಮಾಡ್ತಾರೆ, ಮುನಿಯಪ್ಪ ನೀನು ನಾಳೆ ಅರ್ಜಿ ಹಾಕಪ್ಪ ಲೋಕಸಭೆಗೆ ಅಂತ. ಆಶ್ಚರ್ಯ ಆಗುತ್ತೆ ವಿ ಮುನಿಯಪ್ಪನವ್ರಿಗೆ. ಯಾಕೆ ಅಂತಂದರೆ ನನ್ನ ಆರೋಗ್ಯದ ಪರಿಸ್ಥಿತಿ ಸರಿ ಇಲ್ಲಪ್ಪ,
ನೀನು ಅರ್ಜಿ ಹಾಕು, ನೀನೇ ಅಭ್ಯರ್ಥಿ ಅಂತ. ಬೇರೆ ಯಾರಾದರೂ ಆಗಿದ್ದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರ ಹೆಂಡತಿನೋ ಅವ್ರ ಮಕ್ಕಳು ಅಥವಾ ಅವರು ಅಳಿಯನೋ ಸೊಸೆಗೋ ಅರ್ಜಿ ಹಾಕಿ ಅಂತ ಹೇಳ್ತೀವಿ. ಅಂತ ಒಂದು ಕೃಷ್ಣರಾಯರ ಸವಿನೆನಪಲ್ಲಿ ಇವತ್ತು ನಾವು ಅವರ ಬರ್ತ್ಡೇಯನ್ನು ಆಚರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ನಮ್ಮೆಲ್ಲ ಮುಖಂಡರು ನಾವೆಲ್ಲ ಸೇರಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಿಮ್ಮ ಮುಖಾಂತರ ಈ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರು ಕೃಷ್ಣರಾಯರ ಜೊತೆ ಒಡನಾಟ ಇಟ್ಕೊಂಡಿದ್ರು, ಅವರ ಅಭಿಮಾನಿಗಳಿದ್ದಾರೆ, ನಿಷ್ಠಾವಂತ ನಮ್ಮ ಪಕ್ಷದ ಅಂದಿನಿಂದ ಇಂದಿನವರೆಗೂ ಪಕ್ಷದ ನಿಷ್ಠೆಯಿಂದ ಇರೋ ಎಲ್ರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಹಾಕುವ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಮುಖಾಂತರ ಕೋರ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರ್ಬೋದು, ವಿಶೇಷವಾಗಿ ನಮ್ಮ ಬಾಬು ಅವರು ಹತ್ತಿರದಿಂದ ನೋಡಿದಂಥವರು. ದಿವಂಗತ ಕೃಷ್ಣರಾಯರು ಇದೇ ಗೌರಿಬಿದನೂರು ತಾಲೂಕಿನ ನಕ್ಕಲಹಳ್ಳಿಯಲ್ಲಿ ದಿನಾಂಕ ಹದಿಮೂರು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ವೆಂಕಟರಮಣಪ್ಪ ಮತ್ತು ವೆಂಕಟಲಕ್ಷ್ಮ ವೆಂಕಟಲಕ್ಷ್ಮಮ್ಮ ಅವರ ಮಗನಾಗಿ ಜನಿಸಿ ಗೌರಿಬಿದನೂರು ಶಾಸಕರಾಗಿ, ಶುಗರ್ ಫ್ಯಾಕ್ಟ್ರಿ ನಿರ್ದೇಶಕರಾಗಿ, ತಾಲೂಕು ಬೋರ್ಡ್ ಅಧ್ಯಕ್ಷರಾಗಿ, T A P C M S ಸದಸ್ಯರಾಗಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ, ಈ ಲೋಕಸಭಾ ಕ್ಷೇತ್ರದ ಮೂರು ಸಾರಿ ಸತತವಾಗಿ ಸಂಸದರಾಗಿ ಆ ನಿಷ್ಠೆ ಪ್ರಾಮಾಣಿಕತೆಯಿಂದ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಅವರ ಇದು ನೆನಪಲ್ಲಿ ನಾವೊಂದು ನೂರು ವರ್ಷದ ಬರ್ತ್ಡೇಯನ್ನು ಆಚರಣೆ ಮಾಡಬೇಕು ಅಂತ ಹೊರಟಿದ್ದೀವಿ. ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಸೊ ನಾವಿದು ಕೃಷ್ಣರಾಯರ ಅಭಿಮಾನಿಗಳ ಬಳಗದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದಿವಂಗತ ಕೃಷ್ಣರಾಯರ ಅನುಯಾಯಿಗಳು, ಅವ್ರ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದ್ದವರು ಮತ್ತು ಅವರ ಅಭಿಮಾನಿಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾವು ಕೋರ್ತಾ ಇದ್ದೇವೆ.